ನಮಸ್ಕಾರ ವೀಕ್ಷಕರೇ, Aadi Vastu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಮುಂದೆ ಒಂದು ಹೊಸ ಸ್ಪೆಷಲ್ ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಯಾವ ದಿಕ್ಕಿನ ಸೈಟು ಕಾರ್ನರ್ ಎಕ್ಸ್ಟೆಂಡ್ ಆಗಿದ್ದರೆ ಏನು ಫಲ ಅಂತೇಳಿ. ಈಗ ನಾವು ಒಂದು ಸೈಟ್ ಆಗಲಿ ಮನೆ ಆಗಲಿ ಅದು ಸ್ಕ್ವೇರ್ ಆಗಿರಬೇಕು ಅಥವಾ ರೆಕ್ಟ್ಯಾಂಗಲ್ ಆಗಿರಬೇಕು. ಯಾವುದೇ ಒಂದು ಸೈಟ್ ಆಗಲಿ ಮನೆ ಆಗಲಿ ಎಕ್ಸ್ಟೆಂಡ್ ಆಗಿಬಿಟ್ಟಿದೆ ಯಾವುದೋ ಒಂದು ಕಾರ್ನರು ಅಂತಂದಾಗ ಯಾವ ಯಾವ ಕಾರ್ನರು ಎಕ್ಸ್ಟೆಂಡ್ ಆಗಿದೆ, ಅದಕ್ಕೆ ಏನು ಫಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡ್ದೆ ನೋಡಿ ಅಂತ ಹೇಳ್ತಾ ವಿಚಾರಕ್ಕೆ ಬರ್ತೇನೆ. ನೋಡಿ ಸ್ನೇಹಿತರೆ, ಈ ಒಂದು ಸೈಟ್ ಏನಿದೆ, ಈ ಸೈಟು ಪೂರ್ವಾಗ್ನಿ ಬೆಳೆದಿದೆ. ಪೂರ್ವ ಆಗ್ನೇಯ ಎಕ್ಸ್ಟೆಂಡ್ ಆಗಿರುವುದರಿಂದ ಇಲ್ಲಿ ಗಂಡ ಹೆಂಡತಿ ಅನ್ಯೋನ್ಯತೆ ಕಡಿಮೆ ಇರುತ್ತೆ. ಹಾಗೆಯೇ ಇಲ್ಲಿ ಸ್ತ್ರೀಗೆ ಸಂತಾನ ದೋಷ ಅನ್ನೋದು ತೋರಿಸುತ್ತೆ. ಹಾಗೆ ಇಂಥವ್ರು ಏನಾದರೂ ಮನೆಯಲ್ಲಿ ದುಡ್ಡು ಕಾಸಿಟ್ಟಿದ್ರೆ ಕಳ್ತನ ಆಗುತ್ತೆ. ಇಂಥವ್ರು ಮನೆಯಲ್ಲಿ ದುಡ್ಡು ಕಾಸು ಇಡಬಾರ್ದು, ಎಚ್ಚರಿಕೆ ವಹಿಸಬೇಕು. ಹಾಗೆ ಇವರಿಗೆ ಮಾನಸಿಕ ಚಿಂತೆಗಳು ಜಾಸ್ತಿ ಇರ್ತವೆ ಈ ಪೂರ್ವ ಆಗ್ನೇಯ ಎಕ್ಸ್ಟೆಂಡ್ ಆಗಿರುವುದರಿಂದ. ಅದೇ ರೀತಿ ದಕ್ಷಿಣ ಆಗ್ನೇಯ ಎಕ್ಸ್ಟೆಂಡ್ ಆಗಿದ್ದರೆ ರೋಗಗಳು, ಮೋಸ ಹೋಗೋಂಥ ಚಾನ್ಸಸ್ಗಳು, ಹಾಗೆ ದುಡ್ಡು ಕಾಸು ಲಾಸ್ ಆಗುವ ಸಾಧ್ಯತೆಗಳು ಇದೆ. ಇಲ್ಲಿ ಮೋಸ ಹೋಗ್ತಾರೆ, ದುಡ್ಡು ಕಾಸು ಲಾಸ್ ಮಾಡ್ಕೊತಾರೆ, ಮಾನಸಿಕ ಚಿಂತೆಗಳು ಇದ್ದೇ ಇರ್ತವೆ. ಒಟ್ಟಾರೆಯಾಗಿ ಆಗ್ನೇಯ ದಿಕ್ಕು ಎಕ್ಸ್ಟೆಂಡ್ ಆಗಿದ್ದರೆ ಅಲ್ಲಿ ಸ್ತ್ರೀಯರಿಗೆ ಸಂತಾನ ದೋಷ, ದುಃಖ, ಭಿನ್ನ ಅಭಿಪ್ರಾಯಗಳು, ಹಾಗೆ ಕೋರ್ಟು ಕಚೇರಿ ಲಿಟಿಗೇಷನ್ ಅಂತ ಹೇಳ್ತೀರಲ್ಲ ಅದು ಇರುತ್ತೆ. ಲಾಸ್ ಆಗ್ತೀರಿ, ಬಿಸ್ನೆಸ್ ಲಾಸ್ ಆಗ್ತೀರಿ, ಧನ ನಷ್ಟ. ಇದು ಎಕ್ಸ್ಟೆಂಡ್ ಆಗಿದ್ದರೆ, ಆಗ್ನೇಯ ದಿಕ್ಕು ಎಕ್ಸ್ಟೆಂಡ್ ಆಗಿದ್ದರೆ ಈ ಒಂದು ಫಲ ಕೊಡುತ್ತೆ. ಅದೇ ರೀತಿ ದಕ್ಷಿಣ ನೈಋತ್ಯ ಏನಾದರೂ ಎಕ್ಸ್ಟೆಂಡ್ ಆಗಿದ್ದರೆ, ಬೆಳೆದಿದ್ದರೆ ಅಲ್ಲಿ ವಾಸಿಯೇ ಆಗದ ಕಾಯಿಲೆಗಳು, ಅಲ್ಲಿ ಋಣಬಾಧೆ ಅನ್ನೋದಿರುತ್ತೆ, ಅಲ್ಲಿ ಸ್ತ್ರೀಯರಿಗೆ ಪ್ರಾಣಹಾನಿ, ದುಡ್ಡು ಕಾಸು ಲಾಸ್ ಆಗುತ್ತೆ, ಧನ ನಷ್ಟ ಆಗುತ್ತೆ. ಇದು ದಕ್ಷಿಣ ನೈಋತ್ಯ ಎಕ್ಸ್ಟೆಂಡ್ ಆಗಿದ್ದಾಗ.
ಹಾಗೆಯೇ ಪಶ್ಚಿಮ ನೈಋತ್ಯ ಬೆಳೆದಿದ್ದಾಗ ಅಲ್ಲಿ ಪುರುಷರಿಗೆ ಪ್ರಾಣ ಹಾನಿಯಾಗುತ್ತೆ. ಅಲ್ಲಿ ಪುರುಷರು ವ್ಯಸನಗಳಿಗೆ ಸಿಕ್ಕಾಕೊಂಡಿರ್ತಾರೆ, ದುಶ್ಚಟಗಳು, ದುಷ್ಟರ ಸಹವಾಸ ಮಾಡಿರ್ತಾರೆ, ಅಲ್ಲಿ ಸ್ತ್ರೀ ದೋಷ ಉಂಟಾಗಿರುತ್ತೆ. ಒಟ್ಟಾರೆಯಾಗಿ ನೈಋತ್ಯ ಏನಾದರೂ ಎಕ್ಸ್ಟೆಂಡ್ ಆಗಿದ್ದಾಗ ಅಲ್ಲಿ ಇವರ ಕೂಡಿಟ್ಟ ಹಣ ಮಕ್ಕಳೆಲ್ಲ ತಿಂದು ಹಾಳು ಮಾಡಿರ್ತಾರೆ. ಮಕ್ಕಳು ಇವ್ರ ಜೊತೆಲಿರಲ್ಲ, ದೂರ ಹೋಗಿರ್ತಾರೆ. ಹಾಗೆ ಇವರ ವಂಶ ವೃದ್ಧಿಯಾಗಲ್ಲ, ಇವರು ಟೋಟಲಾಗಿ ದುಡ್ಡು ಕಾಸು ಲಾಸ್ ಮಾಡ್ಕೊಂಡಿರ್ತಾರೆ. ಹಾಗೆ ಅಕಾಲಿಕ ಮರಣ, ಆಕಸ್ಮಿಕ ಮರಣ ಅಂತ ಹೇಳ್ತಾರಲ್ಲ, ಆ ರೀತಿಯೆಲ್ಲ ಸಂಭವ ಆಗುತ್ತೆ ಈ ನೈಋತ್ಯ ಎಕ್ಸ್ಟೆಂಡ್ ಆಗಿದ್ದಾಗ. ಪಶ್ಚಿಮ ವಾಯುವ್ಯ ಬೆಳೆದಿದ್ದಾಗ ಅಲ್ಲಿ ಚಪಲತೆ ಅನ್ನೋದು ಆಗುತ್ತೆ. ಅದೇ ರೀತಿ ಶತ್ರುಗಳ ಕಾಟ, ಶತ್ರು ಭಯ ಅನ್ನೋದಿರುತ್ತೆ ಇವರಿಗೆ. ಹಾಗೆ ಇವರೇನಾದರೂ ಕೆಲಸ ಮಾಡಬೇಕು ಅಂತ ಹೋದಾಗ ಏನು ಕೆಲಸ ಮಾಡೋಕ್ಕಾಗಲ್ಲ, ಅಸಮರ್ಥರು ಅಂತ ಹೇಳ್ತಿರಲ್ಲ, ಆ ರೀತಿ ಆಗ್ಬಿಡ್ತಾರೆ ಈ ಪಶ್ಚಿಮ ವಾಯುವ್ಯ ಬೆಳೆದಿದ್ದಾಗ. ಅದೇ ರೀತಿ ಉತ್ತರ ವಾಯುವ್ಯ ಎಕ್ಸ್ಟೆಂಡ್ ಆಗಿದ್ದಾಗ, ಬೆಳೆದಿದ್ದಾಗ ಅಲ್ಲಿ ಸೋಲು ಅನ್ನೋದು ನೋಡ್ತಾರೆ, ಅಶಾಂತಿ ಇರುತ್ತೆ, ಮಾನಸಿಕ ಚಿಂತೆಗಳು ಜಾಸ್ತಿ ಕಾಡ್ತಾ ಇರ್ತವೆ. ಹಾಗೆ ಧನ ನಷ್ಟ ಈ ಒಂದು ಉತ್ತರ ವಾಯುವ್ಯ ಬೆಳೆದಿದ್ದಾಗ. ಒಟ್ಟಾರೆಯಾಗಿ ವಾಯುವ್ಯ ಎಕ್ಸ್ಟೆಂಡ್ ಆಗಿದ್ದಾಗ, ಬೆಳೆದಿದ್ದಾಗ ಇಲ್ಲಿ ಶತ್ರುಗಳ ಕಾಟ ಇರ್ತವೆ, ಮಾನಸಿಕ ಚಿಂತೆಗಳು ಜಾಸ್ತಿ ಇರ್ತವೆ, ಅಶಾಂತಿ ಇರ್ತವೆ, ಅಲೆದಾಟ ಸುತ್ತಾಟ ಅನ್ನೋದಿರುತ್ತೆ. ಹಾಗೆ ಇವರಿಗೆ ಚಪಲತೆ ಅನ್ನೋದಿರುತ್ತೆ, ಮಾನಸಿಕ ರೋಗಗಳು, ಮಾನಸಿಕ ಕಾಯಿಲೆಗಳು ಇರ್ತವೆ. ಇದು ವಾಯುವ್ಯ ಎಕ್ಸ್ಟೆಂಡ್ ಆಗಿದ್ದಾಗ. ಉತ್ತರ ಈಶಾನ್ಯ ಎಕ್ಸ್ಟೆಂಡ್ ಆಗಿದ್ದಾಗ ಇವರು ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಇಂಪ್ರೂವ್ಮೆಂಟ್ ಅನ್ನೋದಿರುತ್ತೆ. ಎಜುಕೇಷನಲ್ಲಿ ತುಂಬ ಅಭಿವೃದ್ಧಿ ಹೊಂದಿರ್ತಾರೆ. ಇವರೇನಾದರೂ ಕೆಲಸ ಮಾಡ್ತಾ ಇದ್ದರೆ ಇವ್ರ ಕೆಲಸದಲ್ಲಿ ಕೂಡ ಒಂದು ಪ್ರಮೋಷನ್ ಅನ್ನೋದು ಸಿಗುತ್ತೆ. ಒಂದು ಹೈಯರ್ ಪೋಸ್ಟಲ್ಲೇ ಇವರು ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಧನ ಲಾಭ, ಭೂಮಿ ಲಾಭ, ಗೃಹ ಲಾಭ ಅನ್ನೋದು ಇರುತ್ತೆ. ಅದೇ ರೀತಿ ಪೂರ್ವ ಈಶಾನ್ಯ ಏನಾದರೂ ಬೆಳೆದಿದ್ದಾಗ, ಎಕ್ಸ್ಟೆಂಡ್ ಆಗಿದ್ದಾಗ ಅಲ್ಲಿ ಕೀರ್ತಿ, ಗೌರವ, ಸನ್ಮಾನ ಇವು ಉಂಟಾಗುತ್ತೆ. ಇಲ್ಲಿ ಒಳ್ಳೆ ಗಂಡು ಮಕ್ಕಳು ಹುಡ್ತಾರೆ, ಇಲ್ಲಿ ಒಳ್ಳೆ ಸಂತಾನಗಳು ಆಗುತ್ತೆ. ಹಾಗೆಯೇ ಇಲ್ಲಿ ಪುರುಷರಿಗೆ ಹಮ್ ಅನ್ನೋದು ಹೆಚ್ಚಾಗಿರುತ್ತೆ.
ಹಾಗೆಯೇ ಪೂರ್ವ ಈಶಾನ್ಯ ಆಗಲಿ ಉತ್ತರ ಈಶಾನ್ಯ ಆಗಲಿ ಎಕ್ಸ್ಟೆಂಡ್ ಆಗಿದ್ದಾಗ, ಬೆಳೆದಿದ್ದಾಗ ಅಲ್ಲಿ ವಂಶ ಅಭಿವೃದ್ಧಿ ಆಗುತ್ತೆ, ಗಂಡು ಮಕ್ಕಳು ಸಂತಾನ ಆಗುತ್ತೆ, ಆರೋಗ್ಯ, ಆಯಸ್ಸು, ಕೀರ್ತಿವಂತರಾಗಿರ್ತಾರೆ, ಸಕಲವು ಎಲ್ಲ ರೀತಿಯಲ್ಲೂ ಶುಭ ಆಗುತ್ತೆ. ಇದಿಷ್ಟು ಯಾವ ಯಾವ ಕಾರ್ನರ್ ಬೆಳೆದಿದ್ದಾಗ ಏನೇನು ಫಲ ಅನ್ನೋದು ನಾನು ನಿಮಗೆ ತಿಳಿಸಿದ್ದೀನಿ. ಅದಕ್ಕೆ ಏನು ಮಾಡ್ಕೊಳ್ಬೇಕು ಪರಿಹಾರ ಕೆಲವ್ರು ಕೇಳ್ತಾರೆ, ಏನು ಮಾಡ್ಕೊಳ್ಬೇಕು ಇಂಥವಕ್ಕೆ ಅಂತ ಕೇಳ್ತಾರೆ. ಹಾಗಿದ್ದಾಗ ನಾವು ಸೈಟ್ ಆಗಲಿ ಮನೆ ಆಗಲಿ ಸ್ಕ್ವೇರ್ ಆಗಿರಬೇಕು ಅಥವಾ ರೆಕ್ಟ್ಯಾಂಗಲ್ ಇರಬೇಕು. ಯಾವುದೇ ರೀತಿ ಕಾಂಪೌಂಡ್ ಕೂಡ ಯಾವುದೇ ಕಾರ್ನರ್ ಕೂಡ ಬೆಳಿಬಾರ್ದು. ಅದು ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಮಾತ್ರ ಬೆಳಿಬಹುದು. ಹಾಗಂತ ಮನೆ ಕೂಡ ಯಾವುದೇ ಕಾರ್ನರ್ ಬೆಳಿಬಾರ್ದು, ಅದು ಚೌಕಟ್ಟಲ್ಲೇ ಇರಬೇಕು, ಚೌಕ ಆಕಾರಲ್ಲೇ ಇರಬೇಕು. ಕಾಂಪೌಂಡ್ ಮಾತ್ರ ಈಶಾನ್ಯದಲ್ಲಿ ಬೆಳಿಬಹುದು. ಆದರೆ ನಮ್ಮ ಜಾಗ ನಾನು ಯಾಕೆ ಬಿಡಬೇಕು ಅವರಿಗೆ, ಪಕ್ಕದವ್ರಿಗೆ ಯಾಕೆ ಬಿಡಬೇಕು, ಇವ್ರಿಗೆ ಯಾಕೆ ಬಿಡಬೇಕು ಅಂತ ಹೇಳಿ ನಾವು ಕಾಂಪೌಂಡ್ ಕೂಡ ನಾವು ಕ್ರಾಸ್ ಕ್ರಾಸಾಗಿ ಹಾಕ್ಕೊಂಡು ಕಟ್ಕೊಂಡ್ಬಿಟ್ರೆ ಇಲ್ಲಿ ಈ ಥರ ಪ್ರಾಬ್ಲಮ್ಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಕಾಂಪೌಂಡು ಅದು ನೇರಕ್ಕೆ ನೇರಾಗಿ ಯಾವುದೇ ಕಾರ್ನರ್ ಎಕ್ಸ್ಟೆಂಡ್ ಆಗದೆ ಪೂರ್ವ ಈಶಾನ್ಯ ಉತ್ತರ ಈಶಾನ್ಯ ಬೇಕಾದರೆ ನಾವು ಕಾಂಪೌಂಡ್ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಅದೇ ಬಿಟ್ಟು ನಾವು ಯಾವುದೇ ಕಾರ್ನರ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಬಾರ್ದು. ಇದಿಷ್ಟು ಕಾರ್ನರ್ ಎಕ್ಸ್ಟೆಂಡ್ ಆಗಿದ್ದಾಗ ಏನೇನು ಫಲ ಅನ್ನೋದನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಹೊಸ ಹೊಸ ವಿಡಿಯೋಗಳು ಮಾಡ್ತಾ ಬರ್ತೇನೆ. ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.